ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಅವಿ ಮತ್ತೆ ಮೈಕಲ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಸದ್ಯ ಬಿಗ್ ಬಾಸ್ ಮನೆಯಿಂದ ಹೋಗಿರುವಂತಹ ಸ್ಪರ್ಧಿ ಅದು ಒಬ್ಬರೇ ಅಂತ ಹೇಳಲಾಗ್ತದೆ. ಹಾಗಿದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದಂತಹ ಸ್ಪರ್ಧಿ ಯಾರು, ಬಿಗ್ ಬಾಸ್ ಮನೆಯಲ್ಲಿ ಉಳಿದುಕೊಂಡಂತಹ ಸ್ಪರ್ಧಿ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅದರಲ್ಲಿ ಕಿಂಗ್ ಆಗಿರುವಂತಹ ಮೈಕಲ್ ಅವರು, ಹಾಗೆ ಸ್ವಲ್ಪ ಫನ್ ಎಂಟರ್ಟೈನ್ಮೆಂಟ್ ಅನ್ನ ಕೊಡುವಂತಹ ವಿಚಾರದಲ್ಲಿ ಕಿಂಗ್ ಆಗಿರುವಂತವರು ಅವಿ ಅವರು. ಅವಿ ಅವರಿಗೆ ಸ್ವಲ್ಪ ಟೈಮ್ ಬೇಕಿತ್ತು ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಂತಹ ಸ್ಪರ್ಧಿ. ಅವರು ಕೂಡ ಲಾಸ್ಟ್ ಒಂದು ಟಾಪ್ ಫೈವ್ನಲ್ಲಿ ಬಿಫೋರ್ ಒನ್ ವೀಕ್ ಏನೋ ಇರುತ್ತೆ ಅಲ್ಲಿ ತನಕ ಅವ್ರು ಬರ್ಬೋದಾಗಿತ್ತು. ಸೊ ಅನ್ಫಾರ್ಚುನೇಟ್ಲಿ ಅವ್ರನ್ನ ಎಲಿಮಿನೇಟ್ ಮಾಡಿದ್ದಾರೆ. ಅಂದರೆ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಾ ಇದ್ರು ನನ್ನ ಪ್ರಕಾರ, ಟಾಸ್ಕ್ನು ಅಷ್ಟೇ ಚೆನ್ನಾಗಿ ಆಡಿದ್ದಾರೆ. ಅಂದರೆ ಅವ್ರ ಲೆವೆಲ್ ರೀಚ್ ಆಗಿಲ್ಲ ಮೈಕಲ್ ಅವ್ರ ಲೆವೆಲ್. ಸೊ ಮೈಕಲ್ ಅವರು ಟಾಪ್ ಫೈನಲ್ ಏನಾದರೂ ಬಂದರೆ ಅದು ದೊಡ್ಡ ಕಥೆನೇ ಆಗೋಗುತ್ತೆ. ಯಾಕಂದರೆ ಫಿಸಿಕಲ್ ಟಾಸ್ಕಲ್ಲಿ ಅಷ್ಟೇ ಅವರು ಆ್ಯಕ್ಟಿವ್ ಆಗಿರ್ತಾರೆ, ಇನ್ನು ಯಾವುದ್ರಲ್ಲೂ ಆ್ಯಕ್ಟಿವ್ ಆಗಿ ಇರೋದಿಲ್ಲ. ಫನ್ ಎಂಟರ್ಟೈನ್ಮೆಂಟ್ ಅಂತೂ ಇಲ್ಲವೇ ಇಲ್ಲ, ಬರೀ ಆ್ಯಟಿಟ್ಯೂಡು, ಒಂದು ಸ್ವಲ್ಪ ದುರಾಂಕಾರದ ಮಾತುಗಳನ್ನ ಮಾತಾಡ್ತಾರೆ. ಸೊ ಅವ್ರನ್ನೂ ಕೂಡ ಎಲಿಮಿನೇಟ್ ಮಾಡಿದ್ದಾರೆ. ಡಬಲ್ ಎಲಿಮಿನೇಷನ್ ಆಗಿದೆ ಅಂತ ತೋರಿಸಿದ್ರು, ಆದರೆ ಅಸಲಿಗೆ ಡಬಲ್ ಎಲಿಮಿನೇಷನ್ ಆಗಿಲ್ಲ. ಮೈಕಲ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಅವಿ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸಿದ್ರು. ಮೈಕಲ್ ಅವರನ್ನ ಅವ್ರನ್ನೂ ಕೂಡ ಅದೇ ಕಾರ್ನಲ್ಲಿ ಹೊರಗಡೆ ಕರ್ಕೊಂಡು ಹೋಗಿದ್ರು. ಆದರೆ ಅಗೇನ್ ಮೈಕಲ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ನಿನ್ನೆ ಒಂದು ಲೈವ್ನಲ್ಲಿ ನೋಡ್ತಾ ಇರಬೇಕಾದ್ರೆ ನಮ್ರತ ಅವರು ಕಿಚನ್ ಡಿಪಾರ್ಟ್ಮೆಂಟ್ Sangeetha ಹಾಗೆ drone prathap ಮತ್ತೆ ಮೈಕಲ್ ಅವ್ರದ್ದು ಅಂತ ಹೇಳ್ತಾ ಇರ್ತಾರೆ. ಸೊ ಮೈಕಲ್ ಅವರು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ, ಅವ್ರು ಇನ್ನೂ ಹೋಗಿಲ್ಲ. ಮೇ ಬಿ ಅವ್ರನ್ನ ನೆಕ್ಸ್ಟ್ ವೀಕ್ ಏನಾದರೂ ಕಳಿಸ್ಬೋದು. ಯಾಕಂದರೆ ಇರುವಂಥ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಅವರಲ್ಲಿ ಪೈಪೋಟಿ ನಡೆದಾಗ ಸೊ ಅವ್ರಿಗೆ ಚಾನ್ಸಸ್ ಇದೆ ಉಳಿದುಕೊಳ್ಳುವಂಥದ್ದು. ಸೊ ಹಾಗಾಗಿ ಈ ವಾರ ಅವ್ರು ಉಳ್ಕೊಂಡಿದ್ದಾರೆ. ನಮಗೆಲ್ಲ ತೋರಿಸಿರೋ ರೀತಿ ಅವ್ರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಸತ್ಯವಾಗ್ಲೂ ಅವ್ರು ಎಲಿಮಿನೇಟ್ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಲೈವ್ನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಅದೆಲ್ಲ ಗೊತ್ತಾಗ್ತಾ ಇದೆ. ಸೊ ನೆಕ್ಸ್ಟ್ ವೀಕ್ ಕೂಡ ಅವ್ರು ಉಳ್ಕೋಬೋದು, ಆದ್ರೆ ನೆಕ್ಸ್ಟ್ ವೀಕ್ ಹೋಗುವಂಥ ಚಾನ್ಸಸ್ ಇದೆ. ಇಲ್ಲ ನೆಕ್ಸ್ಟ್ ವೀಕ್ ಡಬಲ್ ಎಲಿಮಿನೇಷನ್ ಮಾಡಿದ್ರೆ ಮೈಕಲ್ ಅವರು ಎಲಿಮಿನೇಟ್ ಆಗ್ತಾರೆ. ಅವರ ಆ್ಯಟಿಟ್ಯೂಡ್ ಇದೆಯಲ್ಲ, ಅದು ಫಸ್ಟ್ ಬಿಡಬೇಕು ಅವರು. ಯಾರು ಏನಾದರೂ ಆಗಲಿ ನಮಗೇನು ಅಂತೇಳಿ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಒಂದು ಸುದೀಪ್ ಅವ್ರ ಮುಂದೆ ಕೂತ್ಕೊಳ್ಳೋದಾಗಿರ್ಬೋದು, ಯಾರಾದರೂ ಬಂದರೆ ಅವ್ರ ಮುಂದೆ ಕೂತ್ಕೊಳ್ಳೋದಾಗಿರ್ಬೋದು, ಅದು ಸರಿ ಅನ್ಸಲ್ಲ. ಇಡೀ ನಮ್ಮ ಕರ್ನಾಟಕ ಜನತೆ ಅಥವಾ ಕರ್ನಾಟಕದಲ್ಲಿರುವಂಥ ಕೆಲವು ವ್ಯಕ್ತಿಗಳು ಅಥವಾ ಯಾವುದೇ ಜನರು ಕೂಡ ಯಾವುದಾದ್ರೂ ಒಬ್ಬ ಹಿರಿಯ ನಟ ಅಥವಾ ಹಿರಿಯ ವ್ಯಕ್ತಿಗಳಿದ್ರೆ ಅವ್ರ ಮೇ ಮುಂದೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ಳೋದು ತುಂಬ ಕಡಿಮೆ ನಾನು ನೋಡಿದ ಮಟ್ಟಿಗೆ. ಆ್ಯಂಡ್ ಯಾರೋ ಇದ್ರೂ ಕೂಡ ನಮ್ಮದೊಂದು ಸಂಸ್ಕಾರ ಇರುತ್ತೆ, ಬಂದು ನಾವು ಕಾಲ್ ಮೇಲೆ ಕಾಲು ಹಾಕಿದ್ರು ಕೂಡ ಅವ್ರು ಯಾರೋ ಬಂದಿದ ತಕ್ಷಣ ನಾವು ತೆಗೆದು ಬಿಡ್ತೀವಿ, ಸ್ವಲ್ಪ ಹಂಬಲಾಗಿ ಇರಕ್ಕೆ ನೋಡ್ತೀವಿ. ಅವ್ರ ಲ ಏನು ದೊಡ್ಡದಾಗಿ ಈ ಥರ ರಾಜನ್ ಥರ ಸ್ಟೈಲಾಗಿ ಕೂತ್ಕೊಳ್ತಾರೆ. ಸೊ ಆ ಆ್ಯಟಿಟ್ಯೂಡ್ ಎಲ್ಲ ನಮ್ಮ ಒಂದು ಕರ್ನಾಟಕಕ್ಕೆ ಸೂಟ್ ಆಗೋದಿಲ್ಲ. ಸೊ ಸದ್ಯದಲ್ಲಿ ಮೈಕಲ್ ಅವರು ಹೋಗಿಲ್ಲ, ಅವ್ರು ನೆಕ್ಸ್ಟ್ ವೀಕಲ್ಲಿ ಹೋಗುವಂಥ ಸಾಧ್ಯತೆಗಳಿದೆ. ಇನ್ ಕೇಸ್ ಏನಾದರೂ ಇದ್ದರೆ ಅವರು ಬಿಗ್ ಬಾಸ್ ಮನೆಯಿಂದ ಹೋಗಲಿ. ಕೇವಲ ಫಿಸಿಕಲ್ ಟಾಸ್ಕ್ ಮಾತ್ರ ಇಲ್ಲಿ ಕೌಂಟ್ ಆಗಲ್ಲ, ಸಮ್ಟೈಮ್ಸ್ ಎಂಟರ್ಟೈನ್ಮೆಂಟ್ ಮಾಡಬೇಕಾಗತ್ತೆ. ಸೊ ಎಲ್ಲರ ಮನಸ್ಸನ್ನು ಅವರು ಕೂಡ ಗೆಲ್ಲಬೇಕಾಗುತ್ತೆ. ಸೊ ಆ ಇದರಲ್ಲಿ ಅವರು ಎಡವುತ್ತಾರೆ. ಸೊ ಹಾಗಾಗಿ ಬಿಗ್ ಬಾಸ್ ಮನೆಯಿಂದ ನೆಕ್ಸ್ಟ್ ವೀಕ್ ಅಂತೂ ಅವರು ಕನ್ಫರ್ಮ್ ಹೋಗೋದು. ಸದ್ಯದ ಪರಿಸ್ಥಿತಿಗೆ ಮೈಕಲ್ ಅವರು ಬಿಗ್ ಬಾಸ್ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ನಿಮ್ಮ ಪ್ರಕಾರ ಮೈಕಲ್ ಅವರು ಹೋಗಬೇಕಾಗಿತ್ತಾ ಅಥವಾ ಬಿಗ್ ಬಾಸ್ ಮನೇಲಿ ಉಳಿದುಕೊಳ್ಬೇಕಾಗಿತ್ತ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.